ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನನ್ನ ಡಿಗ್ರಿ ಓದು ಮುಗಿಯೋವರೆಗೂ ನಾನು ಯಾರು ಅಂತ ಅಷ್ಟೊಂದು ಜನರಿಗೆ ಗೊತ್ತಿರಲಿಲ್ಲ. ನಾನು ಹೆಚ್ಚಾಗಿ ಓಡಾಡೋ ರಸ್ತೆಯಲ್ಲಿ, ನಮ್ಮ ಮನೆ ಇದ್ದ ಏರಿಯಾದಲ್ಲಿ ಅಷ್ಟೇ ನನ್ನ ಬಗ್ಗೆ ಗೊತ್ತಿತ್ತು. ಅಂದರೆ ನಾನು ಅಷ್ಟೊಂದು ಕಿಡಿಗೇಡಿ ಆಗಿದ್ದೆ. ಆಟ ಆಡೋದ್ರಲ್ಲಿ, ಗೆಳೆಯರನ್ನು ಮಾಡ್ಕೊಳ್ಳೋದ್ರಲ್ಲಿ, ಅವ್ರ ಜೊತೆ ಸುತ್ತಾಡೋದ್ರಲ್ಲಿ ಯಾವಾಗಲೂ ಮುಂದಿರ್ತಿದ್ದೆ. ಹಾಗಾಗಿ ನನಗೆ ಗೆಳೆಯರು ಜಾಸ್ತಿನೇ ಇದ್ದರು. ಇದು ಯಾವತ್ತೂ ಕಡಿಮೆ ಅಂತೂ ಆಗಿರಲಿಲ್ಲ. ದೊಡ್ಡವನಾದಾಗೆ ನನಗೆ ಕಾಲೇಜಿನಲ್ಲಿ ಫ್ರೆಂಡ್ಸ್ ಜಾಸ್ತಿ ಆದರು. ಕಾಲೇಜಿನಲ್ಲೂ ನಾನು ಆಟ ಪಾಠದಲ್ಲಿ ಮುಂದಿದ್ದೆ. ಅದರಲ್ಲೂ ಶ್ರೀಮಂತರ ಮಗ ಅಂದರೆ ಕೆಲವೊಬ್ಬರು ತಾವಾಗಿಯೇ ಗೆಳೆತನ ಬೆಳೆಸ್ತಾರೆ. ಇದ್ರ ಜೊತೆಗೆ ನನಗೆ ನನ್ನ ಗೆಳೆಯರ ಕುಟುಂಬನೂ ಪರಿಚಯ ಇತ್ತು. ನನ್ನ ಗೆಳೆಯರಲ್ಲಿ ಕೆಲವೊಬ್ಬರು ಬಡವರಿದ್ದರು. ಆಗಾಗ ಅವ್ರಿಗೆ ಬರೋ ಕಷ್ಟಗಳಿಗೆ ನಾನು ಸಹಾಯ ಮಾಡ್ತಿದ್ದೆ. ನನಗೆ ಗೊತ್ತಿರೋ ಏರಿಯಾದಲ್ಲಷ್ಟೇ ನನ್ನ ಹೆಸರು ಕೇಳ್ತಿದ್ದಿದ್ದು. ನನ್ನ ಗೆಳೆಯರಿಂದ ಅವ್ರ ಏರಿಯಾದಲ್ಲೂ ಕೇಳೋದಕ್ಕೆ ಶುರುವಾಯಿತು. ಗಣೇಶನ್ನ ಕೂರಿಸಿದ್ರೆ, ಆ ಏರಿಯಾದಲ್ಲಿರೋ ದೇವಸ್ಥಾನಗಳ ಜಾತ್ರೆ ಇದ್ದರೆ, ಏನಾದರೂ ಸಮಾರಂಭಗಳಿದ್ದರೆ ಅಲ್ಲಿ ಅಮ್ಮನ ಹತ್ರ ಹಣ ತೊಗೊಂಡು ಹೋಗಿ ದೇಣಿಗೆ ಅಂತ ಕೊಡ್ತಿದ್ದೆ. ಇದರಿಂದ ಅಮ್ಮನ ಹೆಸರು ಅಲ್ಲಿ ಕೇಳ್ತಿತ್ತು. ಇನ್ನು ಒಳ್ಳೆ ಕೆಲಸಗಳಿಗೆ ಅಮ್ಮ ನನ್ನನ್ನು ಯಾವತ್ತೂ ತಡೆದಿಲ್ಲ. ಹಾಗಾಗಿ ನಾನು ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ದೆ. ಆಗಲೇ ನನ್ನ ಸ್ನೇಹಿತರ ಪಟ್ಟಿ ತುಂಬ ಇತ್ತು. ಇದು ಹೀಗೆ ಮುಂದುವರಿತು. ಇದೆಲ್ಲದರ ಜೊತೆಗೆ ನನಗೆ ಪೊಲೀಸರ ಗೆಳೆತನ ತುಂಬ ಚೆನ್ನಾಗಿತ್ತು. ನಾವು ಆಗ ಬೈಕ್ ತೊಗೊಂಡು ಊರೆಲ್ಲ ಸುತ್ತುತ್ತಿದ್ವಿ. ಆಗಾಗ ಪೊಲೀಸರ ಕಡೆ ಸಿಕ್ಕಾಕೊಂಡಾಗ ಅವರಿಗೆ ದುಡ್ಡು ಕೊಟ್ಟು, ಅಮ್ಮನ ಹತ್ರ ಮಾತಾಡ್ಸಿನೋ, ಹೀಗೆ ಏನೇನೋ ಮಾಡಿ ಅವ್ರ ಗೆಳೆತನನೂ ಮಾಡಿಕೊಂಡೆ. ಒಂದು ರೀತಿಯಲ್ಲಿ ಶರ್ಮಾ ಅನ್ನೋ ಹೆಸರೇ ನನ್ನ ಈ ಬೆಳವಣಿಗೆಗೆ ಕಾರಣ. ಆದರೆ ಯಾವಾಗ ನಾನು MBA ಓದೋದಕ್ಕೆ ಎಂಟ್ರಿ ಕೊಟ್ಟನೋ ಆಗ ನನ್ನ ಅದೃಷ್ಟ ತೆರೀತು. ಮೊದಲನೇ ವರ್ಷನೇ ನಾನು ಕಾಲೇಜಿನಲ್ಲಿ ಸಾಕಷ್ಟು ಹೆಸರು ಮಾಡಿದೆ. ಅದಕ್ಕೆ ಕಾರಣ ಆ ಮೂರ್ತಿ. ಅವನು ತಾನೇ ಕಾಲೇಜಿನಲ್ಲಿ ಮೆರಿಬೇಕು ಅಂತ ನನ್ನ ವಿರುದ್ಧ ನಿಂತ್ಕೊಂಡ. ಹಾಗಾಗಿ ಅವನ ನನ್ನ ಮಧ್ಯೆ ಯಾವಾಗಲೂ ಜಗಳ ಆಗ್ತಿತ್ತು. ಇದರಿಂದ ನನ್ನ ಅವನ ಹೆಸರು ಕಾಲೇಜ್ ತುಂಬ ಕೇಳ್ತಿತ್ತು. ಆದರೆ ನಾನು ಹಣ ಇದ್ದೋನು ಅಂದಮೇಲೆ ನನಗೆ ಸಪೋರ್ಟ್ ತುಂಬ ಇತ್ತು. ಇದು ಒಂದು ವರ್ಷ ಹೀಗೆ ಮುಂದುವರಿತು. ಅಷ್ಟರಲ್ಲಿ ಮತ್ತೆ ನಾನು ಹೊಸ ಸ್ನೇಹಿತರ ಜೊತೆ ಗೆಳೆತನ ಮಾಡಿಕೊಂಡಿದ್ದೆ. ಹಳೆ ಸ್ನೇಹಿತರ ಗೆಳೆತನ ಗಟ್ಟಿಯಾಗಿತ್ತು. MBA ಎರಡನೇ ವರ್ಷದ ಪ್ರಾರಂಭದಲ್ಲಿ ಆ ಮೂರ್ತಿನ ಡ್ರಗ್ ಕೇಸ್ನಲ್ಲಿ ಒಳಗೆ ಹಾಕಿಸಿದೆ. ಇದಾದಮೇಲೆ ಕಾಲೇಜಿನಲ್ಲಿ ನನ್ನದೇ ಆಡಳಿತ ಇತ್ತು. ನಾನು ಶರ್ಮಾ ಇಂಡಸ್ಟ್ರೀಸ್ ಒಡೆಯ ಬೇರೆ. ಕೆಲವು ಲೆಕ್ಚರ್ಸ್ ಎಲ್ಲ ನನ್ನ ಜೊತೆ ಸ್ನೇಹದಿಂದ ಇದ್ದರು. ಅವರಲ್ಲಿ ಒಬ್ಬರು ಲೆಕ್ಚರ್ ನನಗೆ ತುಂಬ ಆತ್ಮೀಯ ಇದ್ದರು, ಸುಬ್ರಹ್ಮಣ್ಯ ಸರ್ ಅಂತ. ಮನೆಯಲ್ಲಿ ಅವರು ಅವ್ರ ತಾಯಿ ಅಷ್ಟೇ ಇದ್ದರು. ಆ ಲೆಕ್ಚರ್ ಬಗ್ಗೆ ನನಗೆ ಎಲ್ಲ ಗೊತ್ತಿತ್ತು. ಆದರೆ ಅವರು ಒಂದಿನ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡು ಬಿಟ್ಟರು. ಅವರಿಗೆ ಆಕ್ಸಿಡೆಂಟ್ ಮಾಡಿದ್ದು ಆಗ ಈ ಊರಿನ MLA ಆಗಿದ್ದ ಸುರೇಶನ ಮಗ. ಅಧಿಕಾರ ಇದೆ ಅಂತ ಆಕ್ಸಿಡೆಂಟ್ ಕೇಸ್ನ ಮುಚ್ಚೋದಕ್ಕೆ ನೋಡಿದರು. ಆದರೆ ಅವನೇ ಆಕ್ಸಿಡೆಂಟ್ ಮಾಡಿದ್ದು ಅಂತ ನಮಗೆ ಸಾಕ್ಷಿ ಎಲ್ಲ ಸಿಕ್ಕಿದ ಮೇಲೆ ಅವನ ಮೇಲೆ ಕೇಸ್ ಹಾಕಿ ಜೈಲು ಸೇರೋ ಹಾಗೆ ಮಾಡಿದ್ವಿ. ಇದರಿಂದ ನಮ್ಮ ಲೆಕ್ಚರ್ಗೆ ನ್ಯಾಯ ಏನೋ ಸಿಕ್ತು. ಜೊತೆಗೆ ನನ್ನ ಜೀವನದ ದಾರಿನೂ ಬದಲಾಯಿತು ಎಂದು ಹೇಳಿ ಮುಗಿಸಿದವನ ಮಾತನ್ನೇ ಲಕ್ಷ್ಯ ಕೊಟ್ಟು ಕೇಳುತ್ತಿದ್ದಳು ಪೂರ್ಣ. ಅವ ಮಾತು ನಿಲ್ಲಿಸಿ ಅವಳನ್ನೇ ನೋಡಿದ.
ಯಾಕೆ ನಿಲ್ಲಿಸಿಬಿಟ್ರಿ ಹೇಳಿ ಮುಂದೆ ನಿಮ್ಮ ಜೀವನದ ದಾರಿ ಹೇಗೆ ಬದಲಾಯಿತು? ಕೇಳಿದಳು ಅತಿ ಆಸಕ್ತಿಯಿಂದ. ಒಂದು ಮುತ್ತು ಕೊಡು ಹೇಳ್ತೀನಿ ಎಂದ ಅವಳನ್ನು ಕಾಡುತ್ತಾ. ಅಬ್ಬಾ, ನಿಮಗೆ ಕುಡಿಯೋ ಚಟದ ಜೊತೆ ಈ ಮುತ್ತಿನ ಚಟ ಯಾಕೆ ಅಂತ ಎಂದಳು ಅವನ ತಲೆಗೂದಲಲ್ಲಿ ಕೈಯಾಡಿಸುತ್ತಾ. ಏನು ಮಾಡಲಿ ಮೇಡಮ್, ಈ ಭಾರ್ಗವ್ ಒಬ್ಳನ್ನೇ ಪ್ರೀತಿಸಿದ್ದು, ಅವಳಿಂದಾನೇ ಮುತ್ತು ತಗೊಳ್ಳೋದು ಎಂದ. ಬೇರೆ ಯಾವ ಹುಡುಗಿನೂ ನಿಮಗೆ ಮುತ್ತು ಕೊಟ್ಟಿಲ್ವಾ? ಅವಳ ಪ್ರಶ್ನೆಗೆ 1, 2, 3, 4 ಎಂದು ಸೂರು ನೋಡುತ್ತಾ ಎಣಿಸುವ ನಾಟಕ ಮಾಡಿದ. ಭಾರ್ಗವ್, ಇಷ್ಟೊಂದಾ? ಕಣ್ಣರಳಿಸಿ ಎಂದಳು ಪೂರ್ಣ. ಅವಳ ಅಚ್ಚರಿ ನೋಡಿ ನಕ್ಕವ, ಇಲ್ವೇ, ಆ ಥರ ಏನಿಲ್ಲ. ಆ ಸ್ವಪ್ನ ಒಂದ್ಸಾರಿ ಕೆನ್ನೆಗೆ ಕೊಟ್ಟಿದ್ಲು, ಆದರೆ ಅದರಲ್ಲಿ ಪ್ರೀತಿ ಇರಲಿಲ್ಲ ಎಂದ. ಹಾಂ, ಕೊಡ್ತಾಳೆ ಬಿಡಿ ಅವಳು. ಅವಳ ತಾತ ನೋಡಿ ನಿಮ್ಮನ್ನ ಅವ್ರ ಮನೆ ಅಳಿಯ ಮಾಡ್ಕೊಳ್ಳೋದಕ್ಕೆ ಈಗಲೂ ಕಾಯ್ತಿರೋ ಹಾಗೆ ಮಾತಾಡ್ತಾರೆ ಎಂದಳು ಚೂರು ಮುನಿಸಲ್ಲಿ. ಆದರೆ ಏನು ಮಾಡೋದು, ಈ ಭಾರ್ಗವ್ ಸ್ವೀಟ್ ಅಂಗಡಿ ಅಳಿಯ ಆಗಬೇಕಿತ್ತು ಅಂತ ಹಣೆಯಲ್ಲಿ ಬರ್ದಿತ್ತು ಅನಿಸುತ್ತೆ ಎಂದನವ ಅವಳ ಕೆನ್ನೆ ಹಿಂಡಿ. ಸ್ವೀಟ್ ಅಂಗಡಿ ಅಂತ ಯಾಕೆ ಅಂತೀರಾ? ಅವ ಅಣಕಿಸಿದ್ದಕ್ಕೆ ಕೇಳಿದಳು. ಹೆಣ್ಣು ತನಗೇನೆಂದರೂ ಸಹಿಸಿಕೊಳ್ಳುವಳು, ಅದೇ ತನ್ನ ತವರು ಮನೆಗೆ ಅಣಕಿಸಿದರೆ ತಕ್ಷಣ ರೇಗುವಳು. ಅಯ್ಯೋ, ನಿಮ್ಮ ಅಪ್ಪಂದು ಸ್ವೀಟ್ ಅಂಗಡಿ ತಾನೇ ಇರೋದು, ಅದಕ್ಕೆ ಹಾಗಂದೆ ಎಂದ. ಮುಖ ಊದಿಸಿಕೊಂಡು ಕುಳಿತಳು. ಈಗ ಅದೆಲ್ಲ ಬಿಡು, ಒಂದು ಮುತ್ತು ಕೊಡು, ಬೇಗ ಕತೆನ ಮುಂದುವರಿಸ್ತೀನಿ. ನನ್ನ ಜೀವನ ಹೇಗೆ ಬದಲಾಯಿತು ಅಂತ ನೀನು ತಿಳ್ಕೊತೀಯೋ ಇಲ್ವೋ? ಆಸೆ ತೋರಿಸಿದ. ಪೂರ್ತಿ ಕತೆ ಹೇಳಿನೇ ಮಲಗಬೇಕು ನೀವು ಇವತ್ತು ಎಂದಳು. ಮತ್ತೆ ಬೇಗ ಮುತ್ತು ಕೊಡು ಎಂದ. ಅವನ ಹಣೆಯ ಮೇಲೆ ಹರಡಿದ್ದ ಕೂದಲನ್ನು ಸರಿಸಿ ಸಿಹಿ ಮುತ್ತನ್ನಿಟ್ಟಳು ಅವನ ಹಣೆಗೆ. ಅಯ್ಯೋ, ಇದು ನಿನ್ನ ಥರನೇ ಶುಗರ್ಲೆಸ್ ಆಗಿದೆ ಕಣೆ ಎಂದ ಅವಳು ಕೊಟ್ಟ ಮುತ್ತನ್ನು ಒರೆಸುತ್ತಾ. ಯಾವಾಗಲೂ ಹೀಗೆ ಹೇಳ್ತೀರಾ ನೀವು ಎಂದಳು ದೂರುತ್ತಾ. ಈ ಸಪ್ಪೆ ಮುತ್ತು ಬೇಡ ನನಗೆ, ನನಗೆ ಸಿಹಿಯಾಗಿರೋ ಮುತ್ತು ಬೇಕು ಎಂದ ಅವಳ ತುಟಿಗಳನ್ನು ತನ್ನ ಬೆರಳುಗಳಿಂದ ಸವರುತ್ತಾ. ಕೆನ್ನೆ ರಂಗೇರಿಸಿಕೊಂಡ ಹುಡುಗಿ, ಮೊದಲು ನಿಮ್ಮ History ಹೇಳಿ, ಆಮೇಲೆ ಇದೆಲ್ಲ ಎಂದಳು ಅವನ ಕೈಯನ್ನು ಅವನೆದೆಯ ಮೇಲೆ ಒತ್ತಿ ಹಿಡಿದು. ಹ್ಞೂ ಎಂದವ ಮತ್ತೆ ತನ್ನ ಕತೆ ಮುಂದುವರೆಸಿದ. ಆ ಆಕ್ಸಿಡೆಂಟ್ ಕೇಸ್ನಲ್ಲಿ MLA ಸುರೇಶನ ಮಗನ ಜೈಲಿಗೆ ಕಳಿಸಿದ್ಮೇಲೆ ಸುರೇಶ ನಮ್ಮ ವಿರುದ್ಧ ನಿಂತ್ಕೊಂಡ. ನನಗೆ ನನ್ನ ಸ್ನೇಹಿತರಿಗೆ ತೊಂದರೆ ಕೊಡೋದಕ್ಕೆ ಶುರು ಮಾಡ್ದ. ಅದೆಲ್ಲ ನನಗೆ ಗೊತ್ತಾಗಿ ನಾನು ಅವನ ಮನೆಗೆ ಹೋಗಿ ಎಚ್ಚರಿಕೆ ಕೊಟ್ಟು ಬಂದಿದ್ದೆ. ಅದು ಈಗ MLA ಆಗಿರೋ ವಿಜಯ್ ಕುಮಾರ್, ಅಂದರೆ ಇವತ್ತು ನಮ್ಮ ಮನೆಗೆ ಬಂದಿದ್ರಲ್ಲ ಅವರು, ಅವ್ರ ತಂದೆ ಸುಯೋಧನ್ ಅವರಿಗೆ ಗೊತ್ತಾಯಿತು. ಅವ್ರಿಗೂ ಆ ಸುರೇಶ್ಗೂ ಆಗ್ತಿರ್ಲಿಲ್ಲ ಆಗ. ಹಾಗಾಗಿ ಅವರು ನನ್ನನ್ನು ಭೇಟಿ ಮಾಡಿ ನನ್ನ ಜೊತೆ ಸ್ನೇಹ ಬೆಳೆಸಿದ್ರು. ಆ ಸುರೇಶ್ ಎಷ್ಟೋ ಅನ್ಯಾಯ ಮಾಡಿ ಬಡವರಿಂದ ಹಣ ಬಾಚಿದ್ದ. ಸುಯೋಧನ್ ಸರ್ ತುಂಬ ಒಳ್ಳೆಯವರು, ಜನರಿಗೋಸ್ಕರನೇ ಕೆಲಸ ಮಾಡೋರು. ಅಮ್ಮನಿಗೂ ಪರಿಚಯ ಇದ್ದರು. ಹಾಗಾಗಿ ಅವರ ನನ್ನ ಸ್ನೇಹ ತುಂಬ ಬೇಗ ಬೆಳೀತು. ಅವರು ಸುರೇಶ್ ಮಾಡೋ ಅನ್ಯಾಯನೆಲ್ಲ ಹೊರಗೆ ತರೋದಕ್ಕೆ ನನ್ನ ಸಹಾಯ ಕೇಳಿದರು. ಆಗ ನನಗೂ ಬಿಸಿ ರಕ್ತ, ತೊಂದರೆ ಕೊಟ್ಟವರನ್ನು ಸುಮ್ಮನೆ ಬಿಡಬಾರ್ದು ಅಂತ ನಾನು ಒಪ್ಪದೆ.
ಎಲ್ಲ ಪ್ಲಾನ್ ಮಾಡಿ ಆ ಸುರೇಶನ ವಿರುದ್ಧ ಸಾಕ್ಷಿ ಹುಡುಕಿ ಮೀಡಿಯಾಗೆ ಕೊಟ್ವಿ. ಅವನ ಮೇಲೆ IT raid ಆಯಿತು. ಅವನು ಬೀದಿಗೆ ಬಿದ್ದ. ರಾಜಕೀಯದಲ್ಲಿ ಅವನ ಹೆಸರೇ ಕೇಳದೇ ಇರೋ ಥರ ಮಾಡಿದ್ವಿ. ಇದರಲ್ಲಿ ಸ್ವಪ್ನ ತಂದೆ ವಿಶ್ವಾಸ್ ಅಂಕಲ್ ಹೆಲ್ಪ್ ಮಾಡಿದರು. ಆಮೇಲೆ ಸುಯೋಧನ್ ಸರ್ನ MLA ಮಾಡೋದಕ್ಕೆ ಪ್ರಚಾರ ಮಾಡಿದ್ವಿ. ನನಗಿರೋ ಸ್ನೇಹಿತರ ಪರಿಚಯದಿಂದ ಮೈಸೂರಿನ ಸಾಕಷ್ಟು ಏರಿಯಾಗಳಲ್ಲಿ ಅವ್ರ ಹೆಸರು ಕೇಳೋ ಹಾಗಾಯಿತು. ಅವರು MLA ಆದರು. ಅವ್ರ ಸಹಾಯದಿಂದ ನಾನು ಎಷ್ಟೋ ಜನರಿಗೆ ಸಹಾಯ ಮಾಡೋದಕ್ಕೆ ಶುರು ಮಾಡಿದೆ. ನಮ್ಮ ಇಂಡಸ್ಟ್ರಿಯಲ್ಲಿ ನೂರಾರು ಜನಕ್ಕೆ ಕೆಲಸ ಕೊಡಿಸಿದೆ. ಸುಯೋಧನ್ ಸರ್ ಕೂಡ ನನ್ನನ್ನು ತುಂಬ ಹಚ್ಕೊಂಡ್ರು. ಅವರಿಂದ ನನಗೆ ತುಂಬ ದೊಡ್ಡ ವ್ಯಕ್ತಿಗಳ ಪರಿಚಯ ಆಯಿತು. ಈಗ ಇರೋ CM ಕೂಡ ಅವರಿಂದನೇ ಪರಿಚಯ ನನಗೆ. ಹೀಗೆ ಈ ಭಾರ್ಗವ್ ಬೆಳೀತಾನೇ ಹೋದ. ಕಾಲೇಜ್ ಟೈಮ್ ಬಿಟ್ಟು ನಾನು ಹೆಚ್ಚಾಗಿ ಅವ್ರ ಜೊತೆನೇ ಇರ್ತಿದ್ದೆ. ಮೈಸೂರಿನ ಕಿಂಗ್ ಅಂದ್ಕೊಂಡು ಸಣ್ಣ ಸಣ್ಣ ಏರಿಯಾಗಳಲ್ಲಿ ಮೆರಿತಿದ್ದ ನನ್ನನ್ನು ಆ ಒಂದು ವರ್ಷ ಮೈಸೂರಿನ ಕಿಂಗ್ ಆಗಿಯೇ ಮಾಡಿಬಿಡ್ತು. ಇದರಿಂದ ಪಾರ್ಟಿ, ಪಬ್ ಸುತ್ತೋದು ಜಾಸ್ತಿ ಆಯಿತು. ಕುಡಿಯೋ ಚಟನೂ ಜಾಸ್ತಿ ಆಯಿತು ಎಂದವನ ಮಾತನ್ನು ತಡೆದಳು ಪೂರ್ಣ. ಆ MLA Suresh ಜೈಲಿಗೆ ಹೋಗಿದ್ದು, ಸುಯೋಧನ್ MLA ಆಗಿದ್ದು ಎಲ್ಲನೂ ನಾವು ಕೇಳಿದ್ವಿ. ಆದರೆ ಆಗ ನಿಮ್ಮ ಹೆಸರು ಎಲ್ಲೂ ಕೇಳಿಲ್ವಲ್ಲ, ನೋಡಿಯೂ ಇರಲಿಲ್ಲ ಎಂದಳು ಪೂರ್ಣ ಜ್ಞಾಪಿಸಿಕೊಂಡು. ಕೇಳಿರೋದಕ್ಕೆ ಸಾಧ್ಯನೂ ಇಲ್ಲ ಬಿಡು. ಯಾಕಂದರೆ ಆಗ ನನ್ನ ಜಗಳ ಹೊಡೆದಾಟ ಜಾಸ್ತಿ ಇತ್ತು. ಎಲ್ಲರೂ ಹೆದರ್ತಿದ್ರು ನನಗೆ. ನನ್ನ ಸುದ್ದಿಗೆ ಬಂದವ್ರ ತಲೆ ಒಡೆದು ಬರ್ತಿದ್ದೆ ನಾನು. ಸುಯೋಧನ್ ಸರ್ ಬೆಂಬಲ ಇದೆ ಅಂತ ತಪ್ಪು ಮಾಡೋರಿಗೆಲ್ಲ ನಾನು ಪಾಠ ಕಲಿಸಿ ಬರ್ತಿದ್ದೆ. ಅದು ಅಮ್ಮನಿಗೆ ಗೊತ್ತಾದಾಗ ನನ್ನ ಜೊತೆ ಜಗಳ ಮಾಡ್ತಿದ್ರು. ಆಯುಷ್ ಪ್ರತಿ ಬಾರಿ ನಮ್ಮಿಬ್ಬರ ಜಗಳನ ಸಂಭಾಳಿಸ್ತಿದ್ದ. ನನ್ನ ಪ್ರತಿಯೊಂದು ಕೆಲಸದಲ್ಲೂ ಜೊತೆ ಇರ್ತಿದ್ದ. ಎಷ್ಟೋ ಸಾರಿ ಅವನು ನನ್ನ ವೇಷದಲ್ಲಿ ಮನೆಯಲ್ಲಿ ಇರ್ತಿದ್ದ. ಅವನು ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ತಿದ್ದೀನಿ ಅಂತ ಹೇಳ್ಕೊತಿದ್ದ. ಇನ್ನು ಟಿವಿಯಲ್ಲಿ ನನ್ನ ಹೆಸರು ಬಂದರೆ ಅಮ್ಮ ಮತ್ತು ನನ್ನ ನಡುವೆ ಯುದ್ಧನೇ ಆಗುತ್ತೆ ಅಂತ ನಾನು ಎಲ್ಲಿಯೂ ನನ್ನ ಹೆಸರು ಹೊರಗೆ ಬರದೇ ಇರೋ ಹಾಗೆ ನೋಡ್ಕೊಂಡಿದ್ದೆ. ಆದರೆ ಈ ಮೈಸೂರಿನ ಕಿಂಗ್ ಬಗ್ಗೆ ಸುದ್ದಿ ಆಗಿದ್ದ ರಾಜಕೀಯದಲ್ಲಿ ದೊಡ್ಡ ದೊಡ್ಡ ಆಫೀಸರ್ಗಳ ಬಾಯಲ್ಲಿ ಸರಾಗವಾಗಿ ಓಡಾಡ್ತಿತ್ತು. ನಾನು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದನ್ನು ಪೂರ್ತಿ ಮಾಡದೆ ಬಿಡೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಸುಯೋಧನ್ ಸರ್ ವಾರ್ಡ್ ಕಾರ್ಪೊರೇಟರ್ಗೆ ಎಲೆಕ್ಷನ್ಗೆ ನಿಂತ್ಕೊಳ್ಳೋದಕ್ಕೆ ತುಂಬ ಒತ್ತಾಯ ಮಾಡಿದರು ನನಗೆ. ಬೇರೆ ಪಕ್ಷದವರು ರಾಜಕೀಯದ ಆಫರ್ ಕೊಟ್ಟರು. ಅದು ಅಮ್ಮನ ಆತ್ಮೀಯರಿಂದ ಅವ್ರ ಕಿವಿಗೂ ಬಿತ್ತು. ಆಗ ದೊಡ್ಡ ಜಗಳನೇ ಆಗಿತ್ತು ಮನೆಯಲ್ಲಿ. ರಾಜಕೀಯಕ್ಕೆ ನೀನು ಹೋಗೋ ಹಾಗಿಲ್ಲ, ಬಿಸ್ನೆಸ್ ನೋಡ್ಕೋಬೇಕು ಅಂತ ಹೇಳಿದರು. ನನಗೂ ಅದೇ ಇಷ್ಟ ಇತ್ತು. ಹಾಗಾಗಿ ರಾಜಕೀಯಕ್ಕೆ ಹೋಗದೇ ಸಾಕಷ್ಟು ಹೆಸರು ಮಾಡಿದೆ, ಜನರನ್ನು ಗಳಿಸಿದೆ, ಹಾಗೆ ಶತ್ರುಗಳನ್ನು ಕೂಡ. ಸುಯೋಧನ್ ಸರ್ಗೆ ಬೆಂಬಲ ಆಗಿ ನಿಂತ್ಕೊಂಡಿದ್ರು. ಅವ್ರ ಪಕ್ಷಕ್ಕೂ ನಾನು ಸೇರಲಿಲ್ಲ, ಅವ್ರ ವಿರೋಧ ಪಕ್ಷದಲ್ಲೂ ನಾನು ದ್ವೇಷ ಕಟ್ಕೊಳ್ಳಿಲ್ಲ. ಏನೇ ಜಗಳ ಮಾತುಕತೆ ಇದ್ದರೂ ಒಂದೇ ಮಾತಲ್ಲಿ ಎಲ್ಲನೂ ತೀರ್ಮಾನ ಮಾಡ್ತಿದ್ದೆ. ಇದರಿಂದ ನನಗೆ ರಾಜಕೀಯ ವ್ಯಕ್ತಿಗಳ ಪರಿಚಯ ಆಯಿತು. ಇದನ್ನೇ ಮುಂದುವರಿಸ್ಕೊಂಡು ಬಿಸ್ನೆಸ್ ನೋಡಿಕೊಂಡು ಹೋಗಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ಅಷ್ಟರಲ್ಲಿ ಅದು ಎಂದು ಹೇಳುತ್ತಿದ್ದವ ತಕ್ಷಣ ಮಾತು ನಿಲ್ಲಿಸಿದ. ಹೇಳಿ ಮುಂದೆ. ಅವ ಮಾತು ನಿಲ್ಲಿಸಿ ತನ್ನನ್ನೇ ನೋಡಿದಾಗ ಎಂದಳು ಪೂರ್ಣ.
ಅದು ವಾಶ್ರೂಮ್ಗೆ ಹೋಗಿ ಬರ್ತೀನಿ ಎಂದು ಮೇಲೆದ್ದು ಬಾತ್ರೂಮಿಗೆ ನಡೆದ. ಪೂರ್ಣ ಸಮಯ ನೋಡಿದಳು. ಮಧ್ಯರಾತ್ರಿಯ 12:30 ಆಗಿತ್ತು. ಇತ್ತ ಬಾತ್ರೂಮಿಗೆ ಬಂದ ಭಾರ್ಗವ್ ಕನ್ನಡಿಯ ಮುಂದೆ ನಿಂತು ತನ್ನನ್ನೇ ನೋಡಿಕೊಂಡ. ಹಣೆ ಬೆವರಿತ್ತು. ಮನದಲ್ಲೇಕೋ ಭಯ ಆವರಿಸಿತ್ತು. ಪೂರ್ಣ ಅಂದು ನಡೆದ ಘಟನೆಯ ಬಗ್ಗೆ ತಿಳಿದು ಶರಾವತಿಯವರಂತೆ ತನ್ನನ್ನೇ ಅಪರಾಧಿಯನ್ನಾಗಿ ಮಾಡಿದರೆ ಎಂಬ ಯೋಚನೆಯೊಂದು ತಲೆಗೆ ಬಂದಾಗ. ನೋ ಭಾರ್ಗವ್, ಆ ಘಟನೆ ಬಗ್ಗೆ ಮಾತ್ರ ಅವಳಿಗೆ ಹೇಳಬೇಡ ಮನ ಎಂದಾಗ. ಹೌದು, ಪೂರ್ಣಂಗೆ ಈಗಲೇ ಅದೆಲ್ಲ ಗೊತ್ತಾಗೋದು ಬೇಡ. ಗೊತ್ತಾಗೋ ಸಮಯ ಬರುತ್ತೆ, ಖಂಡಿತ ಎಲ್ಲಾನು ಹೇಳ್ತೀನಿ ಆಗ ಎಂದುಕೊಂಡವ ಮತ್ತೆ ಹೊರನಡೆದ ಸಹಜವಾಗಿರುವಂತೆ ನಟಿಸುತ್ತ. ಕಾಲು ಚಾಚಿ ಹಾಸಿಗೆಯಲ್ಲಿ ಕುಳಿತವಳ ಪಕ್ಕ ಮಲಗಿದವ ಮಲ್ಕೋ ನೀನು, ಇನ್ನೇನು ಎಂಡಿಂಗ್ ಇದೆ ಎಂದ. ಅವನ ಪಕ್ಕದಲ್ಲೇ ದಿಂಬಿಗೆ ತಲೆ ಇಟ್ಟ ಪೂರ್ಣ ಹ್ಞೂ ಹೇಳಿ ಎಂದಳು. ನಾನು ನನ್ನ ಮುಂದಿನ ಜೀವನ ಹಾಗೆ ಮುಂದುವರಿಸ್ಕೊಂಡು ಬಿಸ್ನೆಸ್ನೂ ನೋಡಿಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೆ. ಆದರೆ ಅಮ್ಮನಿಗೆ ಯಾರೋ ನಾನು ರಾಜಕೀಯಕ್ಕೆ ಸೇರೋದು ಅಂತ ಸುಳ್ಳು ಹೇಳಿಬಿಟ್ಟಿದ್ರು. ಅವ್ರ ಮಾತನ್ನೇ ನಂಬಿದ ಅಮ್ಮ ನನ್ನ ಜೊತೆ ದೊಡ್ಡ ಜಗಳ ಮಾಡಿ ನನ್ನನ್ನು ಸಿಂಗಾಪುರ್ಗೆ ಕಳಿಸಿದ್ರು. ಅಲ್ಲೇ ನಾನು 4 ವರ್ಷ ಇದ್ದೆ. ಇದೇ ವರ್ಷ ಇಲ್ಲಿಗೆ ಬಂದೆ. ಆಮೇಲೆ ನಿನ್ನ ಜೊತೆ ಜಗಳ ಶುರುವಾಯಿತು. ಕೊನೆಗೆ ಮದುವೆನೂ ಆಯಿತು ಎಂದ ಅವಳ ಹೊಟ್ಟೆಯ ಮೇಲೆ ಕೈ ಹಾಕಿ ಅವಳನ್ನು ಬಳಸಿ. ಅವ ಹೇಳಿದ ಕೊನೆಯ ಮಾತುಗಳಲ್ಲಿ ಅಮ್ಮ ನನ್ನ ಜೊತೆ ದೊಡ್ಡ ಜಗಳ ಮಾಡಿ ಸಿಂಗಾಪುರ್ಗೆ ಕಳಿಸಿದ್ರು ಎನ್ನುವ ಮಾತೊಂದೇ ಸತ್ಯವಾಗಿತ್ತು. ಉಳಿದೆಲ್ಲವೂ ಸುಳ್ಳೇ. ಶರಾವತಿಯವರು ಹೇಳಿದ ಮಾತಿನಂತೆ ಅದೊಂದು ಘಟನೆಯ ಸತ್ಯ ಮುಚ್ಚಿಟ್ಟು ಸುಳ್ಳನ್ನೇ ಹೇಳಿ ನಂಬಿಸಿದ ಅವಳನ್ನು. 4 ವರ್ಷ ನೀವು ಇಲ್ಲಿಗೆ ಬರದೇ ಹೋದರೂ ಜನ ನಿಮ್ಮನ್ನು ಮರ್ತೇ ಇಲ್ವಲ್ಲ? ಭಾರ್ಗವ್ ಶರ್ಮಾ ಅಂದ್ರೇ ಹಾಗೆ ಕಣೆ. ನಾನು ಸಿಂಗಾಪುರ್ಗೆ ಹೋಗಿ 2 ವರ್ಷಕ್ಕೆ ಸುಯೋಧನ್ ಸರ್ ತೀರ್ಕೊಂಡ್ರು. ಅವ್ರ ಜಾಗಕ್ಕೆ ಅವ್ರ ಮಗ ಬಂದ. ನಾನು ಸಿಂಗಾಪುರ್ನಲ್ಲಿ ಇದ್ಕೊಂಡೇ ಇಲ್ಲಿ ಎಲ್ಲ ವಿಷಯಗಳನ್ನ ತಿಳ್ಕೊತಿದ್ದೆ. ಎಷ್ಟೋ ಬಾರಿ ಅಲ್ಲೇ ಇದ್ಕೊಂಡು ಇಲ್ಲಿ ಕೆಲಸಗಳನ್ನ ನೋಡ್ಕೊಂಡಿದ್ದೀನಿ. ನನ್ನ ಜೊತೆ ಇದ್ದವರು ಹಾಗಿದ್ದಾರೆ ಎಂದ. ಇದೆಲ್ಲ ಭಾರ್ಗವ್ ಶರ್ಮನ History ಎಂದಳು ಪೂರ್ಣ ಅವನನ್ನೇ ನೋಡುತ್ತಾ. ಹೌದು, ಸಮಾಧಾನ ಆಯ್ತಾ ಕೇಳಿ ಎಂದ. ಇದರಲ್ಲಿ ನಾನು ನಿಮ್ಮನ್ನು ಬಿಟ್ಟು ಹೋಗೋ ಅಂಥ ವಿಷಯ ಏನಿದೆ? ನೀವು ಎಷ್ಟು ಪವರ್ಫುಲ್, ನಿಮಗೆ ಎಷ್ಟು ಜನರ ಬೆಂಬಲ ಇದೆ, ನಿಮ್ಮ ಅಹಂಕಾರ, ಹಠ, ಜಗಳ, ಹೊಡೆದಾಟ ಎಲ್ಲನೂ ನಾನು ನೋಡಿದ್ದೀನಲ್ಲ. ಅದನ್ನೆಲ್ಲ ನೋಡಿದ ಮೇಲೂ ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿದೆ. ಅಂದರೆ ನಾನು ನಿಮ್ಮನ್ನು ಬಿಟ್ಟು ಹೋಗೋ ಮಾತೆಲ್ಲಿಂದ ಬಂತು? ಕೇಳಿದಳು ತಲೆಗೆ ಕೈ ಇಟ್ಟು ಅವನತ್ತ ತಿರುಗಿ. ನೀನು ಮಹಾ ಸ್ವಾಭಿಮಾನಿ ಅಲ್ವಾ? ಅದಕ್ಕೆ ಇದನ್ನೆಲ್ಲ ಸಹಿಸ್ಕೋತೀಯೋ ಇಲ್ವೋ ಅಂತ ಈ ಆತಂಕ ನನಗಷ್ಟೇ ಅಲ್ಲ, ಅಮ್ಮನಿಗೂ ಇದೆ ಎಂದವ ಸತ್ಯ ಹೇಳಲಾರ. ಇಲ್ಲ ಭಾರ್ಗವ್, ನಾನು ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ನೀನು ಅಹಂಕಾರಿ, ಕೋಪಿಷ್ಟ ಅಂತ ಒಪ್ಕೋತೀನಿ ನಿಜ.
ಹಾಗಂತ ನಿನ್ನನ್ನು ದೂರ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ನಿನ್ನಲ್ಲಿ ನಾನು ಕೋಪ, ಹಠ ಅಷ್ಟೇ ಅಲ್ಲ, ಒಳ್ಳೆ ಗುಣನೂ ಕಂಡಿದ್ದೀನಿ, ಮಗುವಿನ ಮನಸ್ಸನ್ನು ನೋಡಿದ್ದೀನಿ. ಅಂದಮೇಲೆ ನಾನು ನಿನ್ನನ್ನು ದೂರೋದಿಲ್ಲ, ದೂರ ಮಾಡ್ಕೊಳ್ಳೋದೂ ಇಲ್ಲ. ತಪ್ಪು ಮಾಡಿದರೂ ನಿನಗೆ ಸರಿಪಡಿಸೋದು ಗೊತ್ತು, ಕ್ಷಮೆ ಕೇಳೋದು ಗೊತ್ತು. ನೀನು ಕಿಂಗ್ ಅಲ್ಲ ಅಂತಿದ್ದ ನನಗೆ ನೀನು ಕಿಂಗ್ ಅಂತಾನೆ ಒಪ್ಕೊಳ್ಳೋ ಹಾಗೆ ಮಾಡಿದೀಯ. ಯಾಕಂದರೆ ನಿನ್ನ ವ್ಯಕ್ತಿತ್ವ ಹಾಗಿದೆ. ಅಂದಮೇಲೆ ನಾನು ಈ ಕಿಂಗ್ಗೆ ಕ್ವೀನ್ ಆಗಿರ್ತೀನಿ ಎಂದವಳು ಅವನೆದೆಗೆ ತಲೆ ಇಟ್ಟಳು. Thank you Poorna, and I love you ಎಂದು ಅವಳನ್ನು ಬಳಸಿದ ಭಾರ್ಗವ್. ಅವಳಾಡಿದ ಮಾತುಗಳು ಅವ ಅವಳ ಮೇಲಿಟ್ಟ ನಂಬಿಕೆಯನ್ನು ಹೆಚ್ಚಿಸಿತು. Love you too Laddu Bhargav ಎಂದಳು ಛೇಡಿಸಿ. ಏಯ್ ಎಂದನವ ಗದರುವಂತೆ. ಅವನನ್ನು ಅಪ್ಪಿದಳು ಬಿಗಿಯಾಗಿ. ಇಬ್ಬರೂ ಅದೇ ಖುಷಿಯಲ್ಲಿ ನಿದ್ದೆಗೆ ಜಾರಿದ್ದರು. ಭಾರ್ಗವ್ ಆ ಹೋಮ್ ಮಿನಿಸ್ಟರ್ ಮೊದಲು ಮನೆಗೆ ಬಂದಾಗ ಮಾತನಾಡಿದ ಮಾತುಗಳು, ತಾನು ಅವರ ಮನೆಗೆ ಹೋದಾಗ ಹೆದರಿಸಿದ ರೀತಿ, ಮೈಸೂರಿನ ಕಿಂಗ್ ಎಂದು ಮೆರೆಯುವುದರ ಹಿಂದಿನ ಕಾರಣ ಈಗ ಅರ್ಥ ಆಗಿರಬೇಕಲ್ಲವೇ? ತಾನಂದುಕೊಂಡಂತೆ ತನ್ನ ಹಳೆಯ ದಿನಗಳ ಬಗ್ಗೆ ತಾನೇ ಅವಳಿಗೆ ಹೇಳಿದ. ವಿವರವಾಗಿ ಅಲ್ಲದಿದ್ದರೂ ಸರಳವಾಗಿಯೇ ಎಲ್ಲವನ್ನೂ ಹೇಳಿದ್ದ. ಆದರೆ ಮನಸ್ಸಲ್ಲಿ ಇರೋದನ್ನ ಹೇಳುವವರೆಗೂ ಸಮಾಧಾನ ಇರೋದಿಲ್ಲ ಎಂದವ ಕೊನೆಗೂ ಮನದಲ್ಲಿ ಸತ್ಯವನ್ನು ಬಚ್ಚಿಟ್ಟುಕೊಂಡುಬಿಟ್ಟ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.